ಓಕೆ, ಎಲ್ಲರಿಗೆ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ನಿಮ್ಮೆಲ್ಲರಿಗೆ ಹೊಸ ವರ್ಷದಲ್ಲಿ ಕೆಲವೊಂದು ಹೊಸ ಹೊಸ ವಿಚಾರಗಳನ್ನು ಹೇಳಿಕೊಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಪ್ರತಿ ವರ್ಷ ಪ್ರತಿ ಕ್ಷಣವನ್ನು ಬಹಳ ಸಂತೋಷದಿಂದ welcome ಮಾಡಿ ಅಂದ್ಕೊಂಡಿರ್ತಕ್ಕಂಥ ಗುರಿ ಉದ್ದೇಶಗಳನ್ನ ನೀವು ಬೇಗನೆ ಮುಟ್ಟಿ, ಅದು ಎಷ್ಟೇ ಕಷ್ಟಗಳಿದ್ದರೂ ಕೂಡ, ಎಷ್ಟೇ ತೊಂದರೆಗಳಿದ್ದರೂ ಕೂಡ ಅವು ಯಾವುದಕ್ಕೂ ಎದೆಗುಂದದೆ ಅಂಜದೆ ಮುನ್ನುಗ್ಗಿ ನೀವು ಅನ್ಕೊಂಡಿರ್ತಕ್ಕಂಥ ಗುರಿ ಉದ್ದೇಶಗಳನ್ನ ಸಕ್ಸಸ್ ಮಾಡಿಕೊಳ್ಳಿ ಅಂತ ಹೇಳಿ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ನಿಮ್ಮ ಲೈಫ್ ಲಾಂಗ್ ಇದೊಂದು ಆದರ್ಶದ ವರ್ಷ ಆಗಲಿ ಅಂತ ಹೇಳಿ ನಮ್ಮೂರಿನ ಸಾಕಷ್ಟು ದೇವಾನು ದೇವತೆಗಳಲ್ಲಿ ನಾನು ಬೇಡಿಕೊಂಡು, ಜಟ್ಟಿಂಗ ರಾಮೇಶ್ವರ ಆಗಿರ್ಬೋದು, ಆಮೇಲೆ ದುರ್ಗಾ ಪರಮೇಶ್ವರಿ ಆಗಿರ್ಬೋದು, ಕೊಟ್ರೇಶ್ವರಿ ಆಗಿರ್ಬೋದು, ಗಣಪತಿ ಆಗಿರ್ಬೋದು, ಕಲ್ಮೇಶ್ವರ ದೇವಸ್ಥಾನ ಆಗಿರ್ಬೋದು, ದ್ಯಾಮವ್ವ ಯಾಕದು ಆಯ್ತು, ದ್ಯಾಮವ್ವನಲ್ಲೇ ಸ್ಮರಿಸಿಕೊಂಡು ಮಾರಮ್ಮ ಆಗಿರ್ಬೋದು, ಎಲ್ಲರಲ್ಲಿ ಮರಿಯಮ್ಮ, ಕುಂದೆವ್ವ, ಎಲ್ಲ ದೇವಾನು ದೇವತೆಗಳಲ್ಲಿ ನಾನು ಅವರ ಪಾದಗಳಿಗೆ ಹಣೆಮಣೆದು.